ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಮಿತ್ರರೇ, ಭೋಪಾಲ್ನಲ್ಲಿರುವ ಸಾವಿರಾರು ಕೋಟಿ ರೂಪಾಯಿ ಬೆಲೆ ಬಾಳುವ ರಾಜಮನೆತನದ ಆಸ್ತಿಗಳಿಗೆ ನಟ ಸೈಫ್ ಅಲಿ ಖಾನ್ ಅವರ ತಾಯಿ ಶರ್ಮಿಳಾ ಟಾಗೋರ್ ಮತ್ತು ಸಹೋದರಿಯರಾದ ಸೋಹಾ ಮತ್ತು ಸಾಬಾ ಅಲಿ ಖಾನ್ ಉತ್ತರಾಧಿಕಾರಿಗಳೆಂಬುದಾಗಿ ಕೆಳ ನ್ಯಾಯಾಲಯ ನೀಡಿದ್ದ ತೀರ್ಪನ್ನು ಮಧ್ಯಪ್ರದೇಶದ ಹೈಕೋರ್ಟ್ ರದ್ದುಗೊಳಿಸಿದೆ. ಈ ಮೂಲಕ ದಶಕಗಳಿಂದ ನಡೀತಿರೋ ಭೋಪಾಲ್ನ ನವಾಬ ಕುಟುಂಬದ ಆಸ್ತಿ ವಿವಾದ ಹೊಸ ತಿರುವು ಪಡೆದುಕೊಂಡಿದೆ. 2015ರಲ್ಲಿ ವಿಚಾರಣಾ ನ್ಯಾಯಾಲಯ ನೀಡಿದ್ದ ತೀರ್ಪನ್ನು ಮಧ್ಯಪ್ರದೇಶದ ಹೈಕೋರ್ಟ್ ರದ್ದುಗೊಳಿಸಿರುವುದರಿಂದಾಗಿ ಈ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ. ಈಗ ಈ ಪ್ರಕರಣದ ವಿಚಾರಣೆಯನ್ನು ಮತ್ತೊಮ್ಮೆ ವಿಚಾರಣಾ ನ್ಯಾಯಾಲಯದಲ್ಲಿ ಮಾಡಲಾಗತ್ತೆ. ಆದ್ರೆ ಈ ಇಡೀ ಪ್ರಕರಣದಲ್ಲಿ ಇನ್ನೊಂದು ಅಂಶ ಬಹಳ ಮುಖ್ಯವಾಗಿದೆ, ಅದೇ ಶತ್ರು ಆಸ್ತಿ. ವಾಸ್ತವವಾಗಿ ಭಾರತ ಸರ್ಕಾರ ಭೋಪಾಲ್ನಲ್ಲಿರೋ ಅವರ ಅನೇಕ ಪೂರ್ವಜರ ಆಸ್ತಿಗಳನ್ನು ಶತ್ರು ಆಸ್ತಿಗಳೆಂಬುದಾಗಿ ಘೋಷಿಸಿದೆ. ಇದರಿಂದಾಗಿ ಸೈಫ್ ಅಲಿ ಖಾನ್ ಕುಟುಂಬಕ್ಕೆ ಸೇರಿರೋ 15,000 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯ ಮೇಲಿನ ಹಕ್ಕು ಈಗ ಸಂದಿಗ್ಧ ಸ್ಥಿತಿಗೆ ಸಿಲುಕಿಕೊಂಡಿದೆ. ಹಾಗಾದ್ರೆ ಏನಿದು ಈ ಶತ್ರು ಆಸ್ತಿ? ಶತ್ರು ಆಸ್ತಿ ಕಾಯ್ದೆ ಅಂದ್ರೇನು? ಇದರಿಂದ ಸೈಫ್ ಅಲಿ ಖಾನರ 15,000 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯ ಮೇಲೆ ತೂಗುಗತ್ತಿ ಬಿದ್ದಿರೋದು ಯಾಕೆ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಮೊದಲಿಗೆ ನಾವು ಶತ್ರು ಆಸ್ತಿ ಕಾಯ್ದೆ ಅಂದ್ರೆ ಏನು ಅನ್ನೋದನ್ನ ನೋಡ್ಕೊಂಡು ಬರೋಣ. ಗೆಳೆಯರೇ, ಇಲ್ಲಿ ಭಾರತದ ಶತ್ರುಗಳೆಂದು ವರ್ಗೀಕರಿಸಲಾಗಿರುವ ದೇಶಗಳಿಗೆ ವಲಸೆ ಹೋಗಿ ಅಲ್ಲಿನ ಪೌರತ್ವ ಪಡ್ಕೊಂಡು ಅಲ್ಲೇ ಕಾಯಮಾಗಿ ವಾಸವಿರೋ ವ್ಯಕ್ತಿಗಳು ಭಾರತದಲ್ಲಿ ಬಿಟ್ಟು ಹೋಗಿರೋ ಆಸ್ತಿಗಳನ್ನ ಶತ್ರು ಆಸ್ತಿಗಳೆಂದು ಪರಿಗಣಿಸಲಾಗುತ್ತೆ. ಅಂತಹ ಆಸ್ತಿಗಳನ್ನು 1968ರ ಶತ್ರು ಆಸ್ತಿ ಕಾಯ್ದೆ ಅಡಿಯಲ್ಲಿ ನಿಯಂತ್ರಿಸಲಾಗುತ್ತೆ. ಅವುಗಳನ್ನು ಸರ್ಕಾರವೇ ನಿರ್ವಹಣೆ ಮಾಡುತ್ತೆ ಕೂಡ. ಕಾನೂನುಬದ್ಧ ಉತ್ತರಾಧಿಕಾರಿಗಳಿಂದಲೂ ಅಂತಹ ಆಸ್ತಿಗಳ ಅನುವಂಶಿಕ ಹಕ್ಕುಗಳನ್ನು ನಿಷೇಧಿಸಲಾಗುತ್ತೆ. ಈ ಶತ್ರು ಆಸ್ತಿ ಕಾಯ್ದೆಯನ್ನು 1968ರಲ್ಲಿ ಜಾರಿಗೆ ತರಲಾಗಿದ್ದು, ಭಾರತ ವಿರೋಧಿ ರಾಷ್ಟ್ರಗಳು, ಪ್ರಮುಖವಾಗಿ ಪಾಕಿಸ್ತಾನ ಮತ್ತು ಚೀನಾದ ನಾಗರಿಕರಾಗಿರುವ ವ್ಯಕ್ತಿಗಳು ಬಿಟ್ಟು ಹೋಗಿರುವ ಆಸ್ತಿಗಳನ್ನು ನಿರ್ವಹಿಸುವುದಕ್ಕೆ ಈ ಕಾಯ್ದೆ ಸಂಬಂಧಿಸಿರುತ್ತದೆ. ಶತ್ರು ಪ್ರಜೆಗಳು ಅಥವಾ ಶತ್ರು ಸಂಸ್ಥೆಗಳು ಎಂಬುದಾಗಿ ವರ್ಗೀಕರಿಸಲಾದ ವ್ಯಕ್ತಿಗಳು ಹೊಂದಿರುವ ಅಥವಾ ನಿರ್ವಹಿಸುವ ಯಾವುದೇ ಆಸ್ತಿಗಳನ್ನು ಶತ್ರು ಆಸ್ತಿಗಳೆಂದು ಕರೆಯಲಾಗುತ್ತೆ. ಇದರಲ್ಲಿ ಭೂಮಿ, ಕಟ್ಟಡಗಳಂತಹ ಸ್ಥಿರಾಸ್ತಿಗಳು ಹಾಗೂ ಷೇರುಗಳು ಮತ್ತು ಬ್ಯಾಂಕ್ ಖಾತೆಗಳಂತಹ ಚರಾಸ್ತಿಗಳು ಸೇರಿಕೊಂಡಿರುತ್ತವೆ.
ಈ ಕಾಯ್ದೆ ಭಾರತದ ಶತ್ರು ಆಸ್ತಿಯ ಕಸ್ಟೋಡಿಯನ್ ಎಂಬ ಸರ್ಕಾರಿ ಅಧಿಕಾರಿಯ ನೇಮಕಕ್ಕೆ ಅವಕಾಶ ನೀಡಿದ್ದು, ಆ ಅಧಿಕಾರಿಯಿಂದಲೇ ಶತ್ರು ಆಸ್ತಿಗಳು ನಿರ್ವಹಿಸಲ್ಪಡುತ್ತವೆ. ಶತ್ರು ಆಸ್ತಿ ಎಂದು ವರ್ಗೀಕರಿಸಲಾದ ಆಸ್ತಿಗಳನ್ನು ಮೂಲ ಮಾಲೀಕರ ಕಾನೂನುಬದ್ಧ ಉತ್ತರಾಧಿಕಾರಿಗಳು, ಅವರು ಭಾರತೀಯ ನಾಗರಿಕರಾಗಿದ್ರೂ ಸಹ ಆನುವಂಶಿಕವಾಗಿ ಆ ಆಸ್ತಿಗಳನ್ನು ಪಡೆದುಕೊಳ್ಳುವುದು ಸಾಧ್ಯವಿಲ್ಲ. ಕಸ್ಟೋಡಿಯನ್ ಪೂರ್ವಾನುಮತಿ ಇಲ್ಲದೆ ಶತ್ರು ಆಸ್ತಿಗಳನ್ನು ಮಾರಾಟ ಮಾಡುವಂತಿಲ್ಲ ಅಥವಾ ಅವುಗಳನ್ನು ವರ್ಗಾಯಿಸಲು ಮತ್ತು ಅಡಮಾನ ಇಡಲು ಕೂಡ ಸಾಧ್ಯವಿಲ್ಲ. 2017ರಲ್ಲಿ ಈ ಕಾಯ್ದೆಗೆ ತಿದ್ದುಪಡಿ ಮಾಡಿ ಶತ್ರು ಆಸ್ತಿಗೆ ಸಂಬಂಧಿಸಿದ ವ್ಯಾಖ್ಯಾನವನ್ನು ಮತ್ತಷ್ಟು ವಿಸ್ತರಿಸಲಾಯಿತು. ಈ ತಿದ್ದುಪಡಿ ಪ್ರಕಾರ ಕಾನೂನುಬದ್ಧ ಉತ್ತರಾಧಿಕಾರಿ ಭಾರತದ ಪ್ರಜೆಯಾಗಿದ್ರೂ ಸಹ ಪಾಕಿಸ್ತಾನ ಮತ್ತು ಚೀನಾದಂತಹ ಶತ್ರು ದೇಶಗಳಿಗೆ ವಲಸೆ ಬಂದ ತಮ್ಮ ಪೂರ್ವಜರು ಬಿಟ್ಟು ಹೋದ ಆಸ್ತಿಗಳಿಗೆ ಅವರು ಯಾವುದೇ ಹಕ್ಕುಗಳನ್ನು ಪಡೆಯುವ ಅವಕಾಶವಿಲ್ಲ. ಕಾನೂನುಬದ್ಧ ಉತ್ತರಾಧಿಕಾರಿಗಳು ಭಾರತದ ನಾಗರಿಕರಾಗ್ಲಿ ಅಥವಾ ಶತ್ರು ರಾಷ್ಟ್ರಗಳಲ್ಲದವರಾಗ್ಲಿ ಈ ಸ್ವತ್ತುಗಳ ಮೇಲಿನ ಮಾಲೀಕತ್ವದ ಹಕ್ಕನ್ನ ಪ್ರತಿಪಾದಿಸುವುದನ್ನ ನಿರ್ಬಂಧಿಸಲಾಗಿದೆ. ಇದೀಗ ಅಂತಹದ್ದೇ ಒಂದು ಶತ್ರು ಆಸ್ತಿಗೆ ಸಂಬಂಧಿಸಿದ ಪ್ರಕರಣವೊಂದು ಮುನ್ನೆಲೆಗೆ ಬಂದಿದೆ. ಭೋಪಾಲ್ ನವಾಬನ ವಂಶಸ್ಥರಾದ ಪಟೌಡಿ ಕುಟುಂಬ ತಮ್ಮ ಪೂರ್ವಜರ ಆಸ್ತಿಗೆ ಸಂಬಂಧಿಸಿದಂತೆ ಕಾನೂನು ಹೋರಾಟದಲ್ಲಿ ಸಿಲುಕಿಕೊಂಡಿದೆ. ಭೋಪಾಲ್ನ ಕೊನೆಯ ನವಾಬ ಹಮೀದುಲ್ಲಾ ಖಾನನ ಹಿರಿಯ ಮಗಳು ಅಬೀದಾ ಸುಲ್ತಾನ್ 1950ರಲ್ಲಿ ಪಾಕಿಸ್ತಾನಕ್ಕೆ ವಲಸೆ ಬಂದ ನಂತರ ಅವರ ಆಸ್ತಿಗಳನ್ನು ಶತ್ರು ಆಸ್ತಿಗಳೆಂದು ಘೋಷಿಸಲಾಗಿದೆ. ಈ ವಿವಾದ ಭೋಪಾಲ್ನ ಕೊನೆಯ ಆಡಳಿತ ನವಾಬ ಹಮೀದುಲ್ಲಾ ಖಾನ್ ರವರ ವಿಶಾಲವಾದ ಎಸ್ಟೇಟ್ಗೆ ಸಂಬಂಧಿಸಿದೆ. ಇದರಲ್ಲಿ Noor‑us‑Sabah ಅರಮನೆ, Flag Staff House, ಅಹಮದಾಬಾದ್ ಅರಮನೆ, ಭೋಪಾಲ್ ಮತ್ತು ರೈಸನ್ ಹಿಲ್ನಲ್ಲಿರುವ 7,000 ಎಕರೆಗೂ ಹೆಚ್ಚು ಭೂಮಿ ಸೇರಿಕೊಂಡಿದೆ. 15,000 ಕೋಟಿ ರೂಪಾಯಿ ಮೌಲ್ಯದ ಈ ಆಸ್ತಿಗಳು ಅರಮನೆಗಳು, ತೋಟಗಳು ಮತ್ತು ಕಾಡುಗಳನ್ನೊಳಗೊಂಡಿದ್ದು, ಇದು ಭಾರತದ ಅತ್ಯಂತ ಮಹತ್ವದ ರಾಜಮನೆತನದ ಆನುವಂಶಿಕ ಯುದ್ಧಗಳಲ್ಲೊಂದಾಗಿದೆ. ಈ ಪ್ರಕರಣ ಎರಡು ವಿಷಯಗಳನ್ನೊಳಗೊಂಡಿದೆ. ಮುಸ್ಲಿಂ ವೈಯಕ್ತಿಕ ಕಾನೂನಿನಡಿಯಲ್ಲಿ ಉತ್ತರಾಧಿಕಾರತ್ವದ ಹಕ್ಕುಗಳ ಕುರಿತಾದ ಕೌಟುಂಬಿಕ ವಿವಾದ ಮತ್ತು ವಿಭಜನೆಯ ನಂತರ ಪಾಕಿಸ್ತಾನಕ್ಕೆ ಒಬ್ಬ ಉತ್ತರಾಧಿಕಾರಿ ವಲಸೆ ಬಂದ ನಂತರ ಉಂಟಾದ ಶತ್ರು ಆಸ್ತಿ ಕಾಯ್ದೆಯಡಿಯಲ್ಲಿ ಸರ್ಕಾರಿ ಹಕ್ಕು. 1949ರಲ್ಲಿ ಭೋಪಾಲನ್ನ ಭಾರತ ಒಕ್ಕೂಟದೊಂದಿಗೆ ವಿಲೀನಗೊಳಿಸುವ ಒಪ್ಪಂದಕ್ಕೆ ಸಹಿ ಹಾಕಿದ ನವಾಬ ಹಮೀದುಲ್ಲಾ ಖಾನ್ ಅವರ ಮೊದಲ ಪತ್ನಿ ಮೈಮುನಾ ಸುಲ್ತಾನರಿಂದ 3 ಹೆಣ್ಣು ಮಕ್ಕಳನ್ನ ಹೊಂದಿದ್ರು. ಆ ಹೆಣ್ಣು ಮಕ್ಕಳ ಹೆಸರುಗಳು ಅಬಿದಾ ಸುಲ್ತಾನ್, ಸಾಜಿದಾ ಸುಲ್ತಾನ್ ಮತ್ತು ರಬಿಯಾ ಸುಲ್ತಾನ್. ಭೋಪಾಲ್ನ ನವಾಬ ಹಮೀದುಲ್ಲಾ ಖಾನನ ಹಿರಿಯ ಮಗಳು ಅಬಿದಾ ಸುಲ್ತಾನ್ ಭಾರತದ ವಿಭಜನೆಯ ನಂತರ ಪಾಕಿಸ್ತಾನಕ್ಕೆ ಹೋಗಿ ಅಲ್ಲಿನ ಪೌರತ್ವವನ್ನ ಪಡೆದುಕೊಳ್ತಾರೆ. ಆಕೆಯ ಸಹೋದರಿ ಸಾಜಿದಾ ಸುಲ್ತಾನ್ ಭಾರತದಲ್ಲೇ ಉಳಿದುಕೊಳ್ತಾರೆ. ಹಾಗಾಗಿ ಆಸ್ತಿಯ ಒಡೆತನವನ್ನ ಸಾಜಿದಾ ಸುಲ್ತಾನರಿಗೆ ವರ್ಗಾಯಿಸಲಾಗುತ್ತೆ.
Pataudi ಮನೆತನದ ನವಾಬ ಇಫ್ತಿಕಾರ್ ಅಲಿ ಪಟೌಡಿಯವರನ್ನ ವಿವಾಹವಾದ ಸಾಜಿದಾ ತನ್ನ ಮಗ ಮನ್ಸೂರ್ ಅಲಿ ಖಾನ್ ಪಟೌಡಿಗೆ ಹಾಗೂ ಅವರ ಮಕ್ಕಳಾದ ಸೈಫ್, ಸಾಬಾ ಮತ್ತು ಸೋಹಾ ಅಲಿ ಖಾನರಿಗೆ ತನ್ನ ಆಸ್ತಿಯ ಹಕ್ಕುಗಳನ್ನು ವರ್ಗಾಯಿಸ್ತಾರೆ. ಆದರೆ ಹಮೀದುಲ್ಲಾ ಖಾನರ ಹಿರಿಯ ಸಹೋದರ ಒಬೈದುಲ್ಲಾ ಖಾನ್ ವಂಶಸ್ಥರು ಉತ್ತರಾಧಿಕಾರತ್ವದ ಹಕ್ಕನ್ನು ಪ್ರಶ್ನಿಸಿ ನವಾಬನ ಮರಣದ ಸಮಯದಲ್ಲಿ ಅನ್ವಯವಾಗಿದ್ದ ಮುಸ್ಲಿಂ ವೈಯಕ್ತಿಕ ಕಾನೂನು ಕಾಯ್ದೆ 1937ರ ಅಡಿಯಲ್ಲಿ ವಿಭಜನೆಗಾಗಿ ವಾದಿಸಿದರು. ಹೆಚ್ಚುವರಿಯಾಗಿ ನವಾಬ ಹಮೀದುಲ್ಲಾ ಖಾನರ ಹಿರಿಯ ಮಗಳು ಅಬಿದಾ ಸುಲ್ತಾನ್ ಪಾಕಿಸ್ತಾನಕ್ಕೆ ವಲಸೆ ಬಂದ ಕಾರಣ ಶತ್ರು ಆಸ್ತಿ ಕಾಯ್ದೆಯಡಿಯಲ್ಲಿ ಇದನ್ನ ಶತ್ರು ಆಸ್ತಿ ಎಂದು ಲೇಬಲ್ ಮಾಡಲಾಯಿತು. ನವಾಬ ಹಮೀದುಲ್ಲಾ ಖಾನರ ಸಹೋದರ ಒಬೈದುಲ್ಲಾ ಖಾನ್ ಮತ್ತು ಅವರ ಮೂರನೇ ಮಗಳು ರಬಿಯಾ ಬೇಗಂ ಸೇರಿದಂತೆ ಇತರ ಉತ್ತರಾಧಿಕಾರಿಗಳು ಸಾಜಿದಾ ಸುಲ್ತಾನ್ ಅವರ ವಂಶಾವಳಿಯ ವಿಶೇಷ ಉತ್ತರಾಧಿಕಾರತ್ವದ ಹಕ್ಕುಗಳನ್ನು ಪ್ರಶ್ನಿಸಿದ್ದಾರೆ. ಜೊತೆಗೆ ಶರಿಯತ್ ಕಾಯ್ದೆಯ ಪ್ರಕಾರ ಆಸ್ತಿಗಳನ್ನು ವಿಂಗಡಿಸಬೇಕು, ಉತ್ತರಾಧಿಕಾರತ್ವದ ಪಾಲು ಹಂಚಿಕೆಯಾಗಬೇಕು ಎಂಬುದಾಗಿ ಅವರು ವಾದಿಸಿದ್ದಾರೆ. 1999ರಲ್ಲಿ ಮೂಲ ವಿಚಾರಣಾ ನ್ಯಾಯಾಲಯ ಸೈಫ್ ಅಲಿ ಖಾನ್ ಮತ್ತು ಅವರ ಕುಟುಂಬವನ್ನು ಸರಿಯಾದ ಉತ್ತರಾಧಿಕಾರಿಗಳೆಂದು ಗುರುತಿಸಿ ಒಬೈದುಲ್ಲಾ ಖಾನರ ಅರ್ಜಿಯನ್ನು ವಜಾಗೊಳಿಸಿತ್ತು. ಆದರೆ ಮಧ್ಯಪ್ರದೇಶ ಹೈಕೋರ್ಟ್ ತೀರ್ಪು 25 ವರ್ಷಗಳ ಹಿಂದಿನ ಈ ತೀರ್ಪನ್ನ ರದ್ದುಗೊಳಿಸಿ ಹೊಸದಾಗಿ ವಿಚಾರಣೆಗೆ ಆದೇಶಿಸಿದೆ. ಸೈಫ್ ಅಲಿ ಖಾನ್ ಆಸ್ತಿ ವಿವಾದ ಕೇವಲ ಒಂದು ಸೆಲೆಬ್ರಿಟಿ ಕಾನೂನು ಹೋರಾಟವಾಗಿ ಉಳಿದಿಲ್ಲ. ಈ 15,000 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ವಿವಾದ ಭಾರತೀಯ ಕಾನೂನು ಇತಿಹಾಸದಲ್ಲೇ ಅತಿದೊಡ್ಡ ಪಿತ್ರಾರ್ಜಿತ ಆಸ್ತಿ ವಿವಾದಗಳಲ್ಲೊಂದಾಗಿ ಮಾರ್ಪಟ್ಟಿದೆ. ಈ ಪ್ರಕರಣ ಹೊಸ ವಿಚಾರಣೆಗಾಗಿ ವಿಚಾರಣಾ ನ್ಯಾಯಾಲಯಕ್ಕೆ ಹಿಂದಿರುಗುತ್ತಿದ್ದಂತೆ ರಾಜಮನೆತನದ ಅನುವಂಶಿಕತೆ, ಶತ್ರು ಆಸ್ತಿ ವರ್ಗೀಕರಣ ಮತ್ತು ಕಾನೂನುಬದ್ಧ ಉತ್ತರಾಧಿಕಾರತ್ವದ ಹಕ್ಕುಗಳನ್ನು ಒಳಗೊಂಡ ಈ ರೀತಿಯ ವಿವಾದಗಳನ್ನು ಭಾರತ ಹೇಗೆ ನಿರ್ವಹಿಸುತ್ತದೆ ಎಂಬುದಕ್ಕೆ ನಿದರ್ಶನ ಹುಟ್ಟುಹಾಕುವ ಸಾಧ್ಯತೆ ಇದೆ. ಭಾರತದಾದ್ಯಂತ ಕಾನೂನು ಸಮುದಾಯ, ರಾಜಮನೆತನಗಳು ಮತ್ತು ಆಸ್ತಿ ಕಾನೂನು ತಜ್ಞರು ಈ ಪ್ರಕರಣದ ಹಾದಿಯನ್ನ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಾರೆ. ಯಾಕಂದ್ರೆ ಈ ನಿರ್ಣಯ ಮುಂಬರುವ ದಿನಗಳಲ್ಲಿ ಉತ್ತರಾಧಿಕಾರ ಕಾನೂನು ಮತ್ತು ಶತ್ರು ಆಸ್ತಿ ಕಾನೂನಿಗೆ ಸಂಬಂಧಿಸಿದಂತೆ ಹೊಸ ಉದಾಹರಣೆಯನ್ನ ಸೃಷ್ಟಿಸಬಹುದು. ಈ ಪ್ರಕರಣ ನಿಸ್ಸಂದೇಹವಾಗಿ ಭಾರತೀಯ ನ್ಯಾಯಶಾಸ್ತ್ರ ಮತ್ತು ಆಸ್ತಿ ಕಾನೂನಿನ ಮೇಲೆ ಶಾಶ್ವತವಾದ ಪ್ರಭಾವ ಬೀರುತ್ತದೆ. ಇದು ಮಿತ್ರರೇ, ನಟ ಸೈಫ್ ಅಲಿ ಖಾನ್ಗೆ ಸಂಬಂಧಿಸಿದ 15,000 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯ ಮೇಲಿನ ಉತ್ತರಾಧಿಕಾರತ್ವಕ್ಕೆ ನಡೀತಿರೋ ಹೋರಾಟದ ಬಗ್ಗೆ ಹಾಗೂ ಶತ್ರು ಆಸ್ತಿ ಕಾಯ್ದೆಯಡಿಯಲ್ಲಿ ಆ ಆಸ್ತಿಯ ಮೇಲಿನ ಕಾನೂನಿನ ಕುಣಿಕೆ ಬಿಗಿಗೊಳ್ತಿರೋದ್ರ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ.